ಇವಾಗ ಜಸ್ಟ್ ಹಬ್ಬ ಸ್ಟಾರ್ಟ್ ಆಗೈತಿ ಇವಾಗ.
ಹೌದು,
ಈಗ ಎರಡು ಎಷ್ಟು ಎರಡು ಅಥವಾ ಮೂರು ಊರು ಅದು ಅಷ್ಟೇ.
ಬಂದ. ನಂಬರ್ ಅರವತ್ತೆಂಟು ರಾಣೆಬೆನ್ನೂರಿನ ಕ್ರಾಂತಿವೀರ
ಕ್ರಾಂತಿವೀರ ನಂಬರ್ ಅರವತ್ತೆಂಟು
ಬಂದ.
ದೇವಗಿರಿ ಕಲಾವಿದ.
ರಾಣೆಬೆನ್ನೂರಿನ ಕ್ರಾಂತಿವೀರ ಪೀಠದ ಪಕ್ಕ ಪೈನ ತಮ್ಮ ಪೀಠ ಪೀಪಿ. ಹೌದು, ರಾಣೆಬೆನ್ನೂರಿನ ಕ್ರಾಂತಿವೀರ ಬಂದ. ಬಲಕ್ಕ ಬಲಕ ನಡುವ ಬಂದ, ನಡುವನ ಅಂಟಾನ.
ನಡುವ ಬಲಕ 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 ಬಲಕ
ಹೌದು ಹೌದು, ನಂಬರ್ ಅರವತ್ತೆಂಟು.
ಬಲಕ ಬಲಕ ಹೊಂಟಾನ.
ಹೌದು, ಹಾ ಪಾಸಾದ.
ಪಾಸಾದ
ಬರ್ಲಿ. ನಂಬರ್ ಒಂದು ನೂರ ಒಂಬತ್ತು
ಒಂದು ನೂರ ಒಂಬತ್ತು
ಹುಬ್ಬಳ್ಳಿ ಹುಲಿ.
ಹುಬ್ಬಳ್ಳಿ ಹುಲಿ.
ಹೌದು, ಕರ್ಜಗಿ ಓಂ ಸಾಮ್ರಾಜ್ಯದ ಹುಬ್ಬಳ್ಳಿ ಹುಲಿ.
ನಂಬರ್ ನೂರ ಎಂಬತ್ತು,
ನೂರ ಒಂದು ನೂರ ಒಂಬತ್ತು.
ಒಂದು ನೂರ ಒಂಬತ್ತು.
ಹೌದು, ವಿಡಿಯೋ ಯಾರು ಮಾಡಕ್ ಹೋಗ್ಬ್ಯಾಡ್ರಿ, ಇಲ್ಲಿ ಟೆಂಡರ್ ಆಗೈತದು.
ಹೋರಿ ನಂಬರ್ ಒಂದು ನೂರ ಒಂಬತ್ತು
ಹುಬ್ಬಳ್ಳಿ ಹುಲಿ
ಹುಬ್ಬಳ್ಳಿಯ ಹುಲಿ ಬರ್ಲಿ.
ಬಂದ. ಹುಬ್ಬಳ್ಳಿ ಹುಲಿ ಕರ್ಜಗಿ ಓಂ ಸಾಮ್ರಾಜ್ಯ ಹೈ ಸ್ಪೀಡಿನ ಹೋರಿ ಬಂದ.
ಬರ್ಲಿ ಬರ್ಲಿ.
ನಡುವನ ನಡುವನ ಎಡಕ್ ಬಂದ, ಎಡಕ ನಿಂತಾನ, ಹೋರ್ ನಿಂತತಿ, ಹೋರ ಕಡ್ದ ನಿಂತತಿ, ಹೋರ ಕಡ್ದ ನಿಂತತಿ. ಮತ್ತೆ ಬಂದು ಎಡಕ ಎಡಕ ನಿಂತು, ಎಡಕ ಎಡಕ ನಡುವಂದ.
ಎಡಕ ಬಂದ,
ಹೌದು, ಏನಾದ ಪಾಸಾದ ರೈಟ್.
ಗಾಯ್ಸ್, ಇವಾಗ ಚೆಕ್ ಮಾಡಿ ವಿಡಿಯೋ ಕ್ಲಿಯರ್ ಐತೆ ಏನ.
ಆ ನಂಬರ್ ಹೋರಿ ನಂಬರ್ ಹೋರಿ ನಂಬರ್ ಜೀರೋ ಮೂರು ಫಕೀರಣ್ಣ. ಮೂರು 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 ನಂಬರ್ ಮೂರು ಬಂದ ನಂಬರ್ ಮೂರು ಕಿಲ್ಲರ್
ಗಾಯ್ಸ್, ಲೈಕ್ ಮಾಡ್ಕೊಪ್ಪ, ಎಂಟ್ನೂರು ಜನ ನೋಡಂತ್ರಿ. ಪ್ಲೀಸ್ ಲೈಕ್ ಮಾಡ್ಕೋರಿ. ಒಂದೊಂದು ಲೈಕ್ ಮಾಡ್ಕೊಂಡ್ರೆ ಒಂದೊಂದು ಲೈಕ್ ಹಾಕಾವೆಲ್ಲ.
ಆ ಬರ್ಲಿ.
ನಡುವಣ ನಂಬರ್ ಮೂರು.
ಆ ನಂಬರ್ ಮೂರು.
ಹೌದು, ನಡುವಣ.
ನರವಲ್ಲ.
ಹೌದು, ನಂಬರ್ ಮೂರು ಕಿಲ್ಲರ್.
ಅಳ ನರವ ಬಂದ. ನರವ ಹೊಂಟಾನ, ನರವ ಹೊಂಟಾನ, ನರವ ಹೊಂಟಾನ.
ಹಾ ಹಾ ಹಾ
ಪಾಸಾದ ನಂಬರ್ ಮೂರು ಪಾಸಾದ.
ಬರ್ಲಿ, ನೆಕ್ಸ್ಟ್ ತೆಗೀರಿ. ದೊಡ್ಡ ತೆಗೀರಿ.
ದೌಡ್ದ ಎಲ್ಲರೂ ಪಾಸ್ ಆಗ್ಯಾನ.
ನಂಬರ್ ಮೂರು.
ಕಿರಣ, ಅಲ್ಲೇ ಲಿಂಕ್ ನೀನು ಇದು ಮಾಡು, ಆಟೋಮೆಟಿಕ್ ಬರ್ತೈತೆ.
ಬರ್ಲಿ ನಂಬರ್ ಹೋರಿ ನಂಬರ್ ಕೇಳ್ರಿ ಕಂಡಕ್ಟರ್.
ಲಿಂಕ್ ಹಾಕಲ್ಲ ನೀನು ಕಾಪಿ ಮಾಡ್ಕೊಂಡು ಲಿಂಕಿಗೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಇನ್ಸ್ಟಾ ಓಪನ್ ಆಗುತ್ತೆ. ಲಿಂಕ್ನ ಮೆಸೇಜ್ ಹಾಕಲ್ಲ.
ಆ ಬಿಡ್ಸೋ
ಏ ಬಿಡು ಬಿಡು ಬಿಡು, ಹೋಗತ್ತಾಗ ಮತ್ತೆ ಅಲ್ಲಿ ವಾಪಸ್ ಕಳ್ಸಿ ಬಿಡತ್ತಾಗ ಹೋಗ್ಬಿಡು. ನಂಬರ್ ಇಲ್ಲ ಅದಕ್ಕೆ ಬಿಡ್ರಿ ಅಂದ್ರೆ ಮತ್ತೆ ಅಲ್ಲೇ ಅಲ್ಲೇ ಹೊಲಿಗೆ ಅರ್ಧ ತಾಸು ಅದ ಹಿಡಿತೈತಿ ಬಿಡ್ರಿ ಅಂತ. ಏನ ಇದೆ ತಮಿಳ್ನಾಡು ನಂಬರ್ ಇಲ್ಲ,
ಗೈಸ್ ಲೈಕ್ ಮಾಡ್ಕೊರಿ. ಒಂಬೈನೂರು ಜನ
ಹೌದಾ?
ನಂಬರ್ ಇಲ್ಲ.
ಆ ಬಿಡ್ಸೋ ಹೋರಿನ
ಒಂಬೈನೂರು ಜನ ನೋಡಂತ ಲೈಕ್ ಮಾಡ್ಕೊರಿ.
ಬಂದ ನೋಡು.
ತಮಿಳ್ನಾಡಿಂದ ಬಂದ.
ಹೌದು
ಎಷ್ಟು ಐದ್ನೂರು ಲೈಕ್ಸ್ ಕಂಪ್ಲೀಟ್ ಮಾಡ್ರಿ.
ಅದ ಬಂದ ತಮಿಳ್ನಾಡು ನಂಬರ್ ಇಲ್ಲ.
ಹೌದು, ನಡುವ ಬಂದ ನಡುವ ನಡುವ ಹೊಂಟಾನ.
ನಡುವ ಬಂದ, ನಡುವ ಪೈಲ್ವಾನ ನಡುವ ಬರಕತ್ತಾನ. ನಡುವ ನಡುವ ಬಂದ, ನಡುವ ಹೊಂಟಾನ.
ಹೌದು, ಹಾ ನಂಬರ್ ಇಲ್ಲ.
ಬಾರಿಸ್ ಬೇಡ ಐತಿ, ನಂಬರ್ ತಗೊಂಡಿಲ್ಲ.
ನಂಬರ್ ತಗೊಂಡಿದ್ರೆ ಈ ಸಂಜೆ ಮುಂದೆ ಬಂಪರ್ ಹೊಡಿತಿದ್ದ.
ಪಾಸ್ ಹಾಕಿದ್ದ. ಹೌದು, ಪಾಸ್ ಆಗೋಣ. ಬರ್ತಾ ಹೋರಿ.
ಗರ ಹೋರಿ ನಂಬರ್ ಎರಡು ನೂರ ಹದಿನಾರು.
ಎರಡು ನೂರ ಹದಿನಾರು
ಹೌದು, ಜ್ಯೋತಿ Darbar
Rahul bro, thank you, thank you bro.
ಬರ್ಲಿ. ಎರಡು ನೂರ ಹದಿನಾರು
ಕೂರುಗುಂದರ Jyoti Darbar.
Hi bro Muthappa, hi Karthik. Full video ಮಾಡಿ ಬ್ರೋ, ಮಾಡ್ತೇನೆ ಬ್ರೋ. ಎಲ್ಲರೂ ಲೈಕ್ ಮಾಡಿ.
ಹೌದು, ಇನ್ನು ಬಂದವರ ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ ಮರ.
Thanks bro. Pavan bro.
ಎರಡ್ ನೂರ ಹದಿನಾರು ನಡುವ ಹೊಂಟಾರ, ಕೈ ಬಿಡ್ರಿ, ಕೈ ಬಿಡ್ರಿ.
Bro blur ಐತಿ ಬ್ರೋ, ನೆಟ್ವರ್ಕ್ ಇಶ್ಯೂ ಆದಾಗ ಸ್ವಲ್ಪ ಸ್ವಲ್ಪ ಆಗುತ್ತೆ, ಸ್ವಲ್ಪ ಹೊತ್ತಿಗೆ ಬರುತ್ತೆ, ಸ್ವಲ್ಪ ಹೊತ್ತು ಬರುತ್ತೆ ಬ್ರೋ.
ಎರಡು ನೂರ ಹದಿನಾರು ಕೈ ಬಿಡೋಣ.
ಏ ಕೈ ಬಿಡ, ಸಾಣದೈತಿ ಪಾಪ, ಅದು ಹಾಲು ಕುಡಿಯೋದು.
ಏ ಏ
ಅದನ್ನ ಹಾಲು ಕೊಡೋದು ಬಿಡಿಸಿ ಹಿಡ್ಕೊಂಬಂದ ತರಿಪ ಗೇಟ್ ತೆಗಿಬೇಡ್ರಿ, ಕೈ ಬಿಡ್ರಿ, ಅದು ಹೋಗತ್ತಾಗ.
ಬ್ರೋ ಗೊತ್ತ ಅಡಗಂತಿ ಬ್ರೋ, ಗೊತ್ತಿಲ್ಲ ಬ್ರೋ. ಪ್ರವೀಣ್ ಅಣ್ಣ ಲೋನಾಮಿ ಅಂತಂದು
ಅದ್ರ ಏನಿಲ್ಲ, ಇಲ್ಲ ಧರ್ಮನ ಇಲ್ಲ. ಅದಕ್ಕೆ ನೆಟ್ಟಗೆ ಹಾಲು ಕುಡ್ಸಿಲ್ಲ ಅವರು. ಎಲ್ಲ ಹಿಂಡ್ಕೊಂಡು ಡೈರಿಗೆ ಹಾಕ್ಯಾರ. ಕರ್ರಕ್ಕ ಒಂದ್ ಎರಡು ಒಂದ ಮಲ್ಲಿಗೆ ಬಿಟ್ಟಿರ್ತಾರ.
ಅಣ್ಣ. ಸಾರಂಗ್ ಬ್ರೋ, ಸಾರಂಗ ಅವ್ರಿಗೆ ಬಂದಿಲ್ಲ, ಅದಕ್ಕೆ ನಂಬರ್ ಕೊಟ್ಟಿಲ್ಲ ಬ್ರೋ, ಕೊಡಲ್ಲ.
ಅದು ಕುಡಿಲಾರ್ದ ಕಸಬಿಟ್ಟಿದೆ ಬಿಡಿಸ್ಲಾ ಹೊರನ.
ಆ ಬಿಡ್ಸೋ
ಒಂದು ನೂರ ಒಂದು ನೂರ ಇಪ್ಪತ್ನಾಲ್ಕು
ಕೊಟ್ಟೆ ನಾನು ಸುಮ್ಮನೆ ಸುಳ್ಳು ಸುದ್ದಿ ನೋಡೋದು ನಿನ್ಗೆ ಎಬ್ಸಿದ್ದು.
ಒಂದು ನೂರ ಇಪ್ಪತ್ನಾಲ್ಕು
ವೀರಕಾಶಿ ಬ್ರೋ ಇನ್ನೂ ಬಿಟ್ಟಿಲ್ಲ, ವೇಟ್ ಮಾಡ್ರಿ.
ದುರಹಂಕಾರ,
ಈಗ ಜಸ್ಟ್ ಒಂದ್ ಐದು ಓರೇನ ಆರು ಓವರ್ ಎಷ್ಟು ಇವಾಗ.
ನೂರ ಇಪ್ಪತ್ನಾಲ್ಕು
ಉರುಳಿಯ ದುರಹಂಕಾರ.
ಒಂದ್ ಸಾವಿರ ಜನ ನೋಡಂತ್ರಿ, ಪ್ಲೀಸ್ ಲೈಕ್ ಮಾಡ್ಕೊರಿ, ಪ್ಲೀಸ್ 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 ಲೈಕ್ ಮಾಡ್ಕೊರಿ.
ಹೌದು, ಕೈ ಮುಚ್ಕೊಂಡು ಬರಾಕತ್ತಾರ.
ಒಂದ್ ಸಾವಿರ ಜನ ನೋಡಂತ್ರಿ.
ಬಂದ ಒಂದು ನೂರ ಇಪ್ಪತ್ನಾಲ್ಕು
ಒಂದು ನೂರ ಇಪ್ಪತ್ನಾಲ್ಕು ಬರ್ಲಿ
ಉರುಳಿಯ ದುರಹಂಕಾರ.
One K N, thank you bro, thank you.
ಬಂದ ಕಮಿಟಿಯವರು ಹುಷಾರಿ.
Big boss, thank you
ಬಂದ ಎಡಕ್ಕ
ಬರ್ಲಿ.
Kiran big boss ಅಣ್ಣ. ರಾಜ ಅದು ಬಿಡ್ತಾರೆ, ವೇಟ್ ಮಾಡಿ.
ಎಡಕ್ಕ ಎಡಕ್ಕ ಎಡಕ್ಕ
ಎಡಕ ಬಂದ ಇಪ್ಪತ್ನಾಲ್ಕು
ಬಿಟ್ಟಾಗ ನಾನು ಹೋಗ್ತೀನಿ
ಹೌದು, ಎಡಕ್ಕ ಎಡಕ್ಕ.
ಎಡಕ ಹೊಂಟಾನ ಪೈಲ್ವಾನ್ರ, ಎಡಕ ಹೊಂಟಾನ.
ಹೌದು, ಪಾಸಾದ್ನ ಬರ್ಲಿ, ನೆಕ್ಸ್ಟ್ ಬರ್ಲಿ.
ಪಾಸಾದ
ಒಂದು ನೂರ ತೊಂಬತ್ತೈದು,
ತೊಂಬತ್ತೈದ
ಬ್ರೋ.
ಒಂದು ನೂರ ತೊಂಬತ್ತೈದು.
ನೀವು ವಿಡಿಯೋ ಕ್ಲಿಯರ್ ಇಲ್ಲ ಅಂದ್ರೆ ಸ್ವಲ್ಪ ಕ್ವಾಲಿಟಿ ಇಟ್ಕೋರಿ bro. Thank you bro, congratulation brother, thank you bro.
ಕೊಡ್ತಿಗೊಂಡರ
ಒಂದು ನೂರ ತೊಂಬತ್ತೈದು.
ಹೌದು, ಕೊಡ್ತಿಗೊಂಡರ ಡೀಲಿಂಗ್ ದುಬಾರಿ.
Pradeep Target five K bro.
ಕುರ್ತಿಗೊಂಡು dealing ದುಬಾರಿ
ಹಾ, ದುಬಾರಿ ದುಬಾರಿ.
ಯಾವ ಹೋರಿ ಬ್ರೋ ಇವಾಗ ಹೋಗಿದ್ದು
ಹೌದು,
ಬರ್ಲಿ. ಅವ ದುಬಾರಿನ
ಬ್ರೋ?
ಬಾಳ ದುಬಾರಿ, ಸಸ್ತಾ ಇಲ್ಲ ಏನು.
ಯಾವ್ದು ಸಾರಿ ಬ್ರೋ, ನೋಡಿಲ್ಲ ಹೋರಿ ಹೆಸರು.
ನಮ್ಮ ಪೈಲ್ವಾನ್ರು ದುಬಾರಿ ಅದಾರ.
ಚೆನ್ನಾಗಿ ಹೋತದ.
ಗೊಡ್ತಿಗೊಂಡರ ಡೀಲಿಂಗ್ ದುಬಾರಿ ಒಂದು ನೂರ ತೊಂಬತ್ತೈದು.
ಒಂದು ನೂರ ತೊಂಬತ್ತೈದು ದುಬಾರಿ ಬಂದ.
ಬಂದ ನಡುವ ಬಂದ ಎಡಕ್ ಬಂದ ಎಡಕ್ಕ ಎಡಕ್ಕ
ನಡುವ ಬಂದ, ಎಡಕ ಬಂದ, ಎಡಕ ಒಂದು ನೂರ ತೊಂಬತ್ತೈದು ಎಡಕ ಪೈಲ್ವಾನ್ರ ಎಡಕ.
ಎಡಕ್ಕ ಹೌದು.
ಎಡಕ.
ಹಾ ಹಾ ಬೋರ್ಡ್ ನಂಬರ್ ಕರೆದ್ರೆ ಬರ್ಬೇಕು.
ಸಾ ಸಾ
ನೀವು ಕರೆದ್ರೆ ಬರ್ತೀರಲ್ಲ ಬೋರ್ಡ್.
ದುಬಾರಿ.
ನಂಬರ್ ದೌಡ್ ದೌಡ್ ತೋರಿಸ್ರಿ, ದೌಡ್ ದೌಡ್ ಓಡಿ ಬಿಡಿಸ್ರಿ.
Bro, thank you bro.
Number ಒಂದು ನೂರ ಎಪ್ಪತ್ತೆಂಟು
ಎಲ್ಲ ಹೋಗ್ಬೇಕು.
ಒಂದು ನೂರ ಎಂಬತ್ತೆಂಟು ಎಪ್ಪತ್ತೆಂಟು ಒಂದು ನೂರ ಎಪ್ಪತ್ತೆಂಟು.
ಎಪ್ಪತ್ತೆಂಟು. ಹೌದು. ಗೆಳೆಯ ಸಾಮ್ರಾಜ್ಯದ ದಿಡಗೂರಿನ ರಾಬರ್ಟ್.
ಬರ್ಲಿ ರಾಬರ್ಟ್.
ಆ ಒಂದು ನೂರ ಎಪ್ಪತ್ತೆಂಟು.
ಒಂದು ನೂರ ಎಪ್ಪತ್ತೆಂಟು.
ಗೆಳೆಯ ಸಾಮ್ರಾಜ್ಯದ ದಿಡಗೂರು ರಾಬರ್ಟ್.
ಹುಡುಗೂರಿನ ರಾಬರ್ಟ್
ಹೌದು, ಒಂದು ನೂರ ಎಪ್ಪತ್ತೆಂಟು.
ಬರ್ಲಿ. ರಾಬರ್ಟ್ ಬಾ.
ಹೌದು, ಬಂದ
ಎಳಿಬೇಕು ಎಳಿಬೇಕು, ಇಲ್ಲ ವೇಸ್ಟ್
ಎಲ್ಲಿರೋಣ?
ಇಲ್ಲ ಬಿಡಾಕತ್ತಾರ.
ಆಗ್ತದೆ
ಬರ್ಲಿ.
ಬಂದ ಮಣ್ಣಿಗೆ ಬಂದವರಿನ ಬಂದ.
ಬಾ ಬಾ ಬಾ.
ಎಡಕ್ಕ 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 ಒಂದು ನೂರ ಎಪ್ಪತ್ತೆಂಟು.
ಎಡಕ ಎಡಕ ಬಂದ. ಎಡಕ ಎಡಕ ಪೈಲ್ವಾನ್ರ ಎಡಕ ಬಂದ.
ಎಡಕ್ಕ. ಹೌದು, ನಡು ಬಂದ
ಎಡಕ ಬಂದ. ಸಾ ಸಾ ಬಾ.
ಬಿಡ್ತಾನೆ.
ಹಾ, ಬಿಡ್ಸ
ಬರೋ ಹೋರಿ ನಂಬರ್ ನಲವತ್ತೆಂಟು.
ಓಡಿ ನಂಬರ್ ನಲವತ್ತೆಂಟು.
ಕಿಟ್ಟದ ಹೊನ್ನತ್ತೆಮ್ಮನ ಮಗ ಅಜ್ಜಯ್ಯ.
ಬರ್ಲಿ ಅಜ್ಜಯ್ಯ.
ನಂಬರ್ ನಲವತ್ತೆಂಟು.
ನಂಬರ್ ನಲವತ್ತೆಂಟು.
ಕಿಟ್ಟದಳ್ಳಿಯ ಅಜ್ಜಯ್ಯ.
ಚಿಟ್ಟದಳ್ಳಿ ಅಜ್ಜಯ್ಯ.
ಹೌದು, ಬಗೆಹರಿಲ್ಲ. ಬಂದ ಬಲಕ್ಕ ಬಲಕ್ಕ ಬಲಕ್ಕ.
ಬಲಕ ಬಂದ ಪೈಲ್ವಾನ್ರ ಬಲಕ ಪೈಲ್ವಾನ್ರ ಬಲಕ ಬಲಕ.
ನಂಬರ್ ನಲವತ್ತೆಂಟು. ಹೌದು, ಏನಾದ
ನಲವತ್ತೆಂಟು ಬಲಕ. ಸಾ ಸಾ ಬಾ.
ಪಾಸ್ ಆದ್ನ ಬರ್ಲಿ ನೆಕ್ಸ್ಟ್ ನಂಬರ್.
ಹಾ
ನಿಮ್ಮ ಮೈಕಿನ ಕಡೆ ಲಕ್ಷ್ಯ ಇರ್ಲಿ, ಗೇಟ್ ನಂಬರ್ ಕಳ್ಸ್ರಿ, ಕರ್ದರ ಕಳ್ಸ್ರಿ.
ಬ್ರೋ. ಎಚ್ ಡಿ ಬರಲ್ಲ ಬ್ರೋ, ನೆಟ್ವರ್ಕ್ ಇಶ್ಯೂ ಆಗೋಂತೈತಿ, ಏನು ಮಾಡೋಕ್ಕಾಗಲ್ಲ ಬ್ರೋ.
ನಂಬರ್ ಮೂವತ್ನಾಲ್ಕು. ಬೀಡ್ಕ ರಾಜ ಆಕ್ಷನ್ ಕಿಂಗ್ ಮಾಕನೂರಿನ ರಣಬೇಟಗಾರ.
ಕ್ಯಾಮ್ರಾ ಅವಾಗ ಹೊಸ
ನಂಬರ್ ಮೂವತ್ನಾಲ್ಕು.
ಬ್ರೋ. ರಾಜ ಬಂದೈತಿ, ವೇಟ್ ಮಾಡ್ರಿ.
ನಾಲ್ಕು.
ಮಾಕನೂರಿನ ರಣಬೇಟಗಾರ.
ನಂಬರ್ ಮೂವತ್ನಾಲ್ಕು.
ಭಾರಿ ಆಕ್ಷನ್, ಭಾರಿ ಹಬ್ಬ. ಪೈಲ್ವಾನ್ರು ಬಹಳ ಹುಷಾರಿಂದ ಇರ್ಬೇಕು.
ಸಾರಂಗ ಬಂದಿಲ್ಲ ಬ್ರೋ, ಸಾರಂಗ ಅವ್ರು ಬಂದಿಲ್ಲ ಬ್ರೋ.
ಮಹಾಕಾಪುರದ ರಣಬೇಟಗಾರ
ಹೌದು,
ಬ್ಯಾಡಿಗೆ ಹುಲಿ
ಬರ್ಲಿ.
ನಂಬರ್ ಮೂವತ್ನಾಲ್ಕು.
ಹ್ಮ್, ಬಂದೈತಿ ಅನ್ಸುತ್ತೆ ಬ್ರೋ.
ನಂಬರ್ ಮೂವತ್ನಾಲ್ಕು ಬರ್ಲಿ.
ಲಿಸ್ಟ್ ಕೇಳಿದ್ಯಾ?
ಡಬಲ್ ಆಕ್ಷನ್ನಿನ ಮಿಂಡ.
ಅವ ನಮ್ಮ ಹುಡುಗನ ಕಡೆ ಐತದು.
ಭಾರಿ ಹೊಕ್ಕಾನ ಮಿಂಡ.
ಹೌದು, ಮಾಕನೂರಿನ ರಣಬೇಟಗಾರ ಪೈಲ್ವಾನ್ರು ಬಹಳ ಹುಷಾರಿ.
M T C
ಎತ್ತ ಬರ್ತಾನೆ ಗೊತ್ತಿಲ್ಲ.
Arun, okay bro.
ಕಮಿಟಿಯವ್ರು ಹುಷಾರಿ.
K D M king bro ಬಂದೈತಿ, ಕೆ ಡಿ ಎಂ ಕಿಂಗ್ ಬಂದೈತಿ bro.
ಕಮಿಟಿಯವ್ರ ಬೆಲ್ಲಿನಾಗ ಬೆಲ್ಲಿ ಕಡೆ ದುಂಡಗಾಗಿ ನಿಂತ್ಕೊಳ್ಳೋರಿ. ಬಂದ ಮಾಕನೂರಿನ ರಣಬೇಟಗಾರ ನೋಡೋಣ ಹಬ್ಬನ.
M T C bro, M T C ಬಂದೈತಿ. M T C, K D M king, Arun ನೋಡ್ತಾರೆ. ಭಾಳ ಹೋರಿ ಬಂದ.
ಹೌದದ ಮೂವತ್ನಾಲ್ಕು. ಹೌದದ ಬಲಕ್ಕ ಬಲಕ್ಕ ನಡುವ ಬಂದ.
ನಡುವ
ಆಟ
ನಡುವ
ಏನ ಹಬ್ಬ, ಏನ ತಾನ!
ಪಾಸ್ ಆದ, ಪಾಸ್ ಆಗ್ಯಾದ. ಆ ಬಿಡ್ತೋರಿನ
ಹಾ, ನಂಬರ್
ಫೋನ್ ವಿಡಿಯೋ ಮಾಡಬಾರ್ದಂತ.
ನಂಬರ್ ಒಂದು ನೂರ ಇಪ್ಪತ್ತೊಂದು.
ಬ್ರೋ, ಮುನ್ನೂರು ಹೋರಿದಾವೆ, ಹೆಚ್ಚು ಕಡಿಮೆ ಮುನ್ನೂರು.
ಮಡ್ಲಿಯ ಗೌಡ್ರ
ಹಾ ಬ್ರೋ, ಇವಾಗಲೇ ನೆಟ್ವರ್ಕ್ ಇಶ್ಯೂ ಆಗೋನೈತಿ, ಇನ್ನು ಆಮೇಲೆ ಏನಾಗುತ್ತೋ ಏನೋ ದೇವ್ರಿಗೆ ಗೊತ್ತು.
ನಂಬರ್
ಗೈಸ್, ಲೈಕ್ ಮಾಡ್ಕೊರಿ. ಒಂದ್ ಸಾವಿರ ಮೇಲೆ ನೋಡಂತೀರಿ.
ನಂಬರ್ ಒಂದು
ಫೈವ್ ಹಂಡ್ರೆಡ್ ಲೈಕ್ಸ್ ಏನು ಭಾಳ ಅಲ್ಲ ನಿಮ್ಗೆ. ಯಾಕೆ ಲೈಕ್ ಮಾಡಲ್ಲ ವೈ?
ಮಡ್ಲಿಯ ಗೌಡ್ರ ಗೂಳಿ.
ನೀವು ಲೈಕ್ ಮಾಡ್ಕೊಂಡ್ರೆ ನಂಗೆ ಸಪೋರ್ಟ್ ಆಕತ್ ಮತ್ತೆ. Video break.
ಅವನು ಬಂದ.
ಬ್ರೋ.
ನಡುವ ಬಂದ, ನಡುವ ಬಲಕ್ಕೆ.
ನಡವನ್ನ ನಡವನ್ನ.